ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ವಿಶ್ವಕರ್ಮ ಯೋಜನೆಯಡಿಯಲ್ಲಿ ಈಗಾಗಲೇ ದೇಶಾದ್ಯಂತ ಹದಿನೆಂಟು ಶ್ರಮಿಕ ವರ್ಗದವರಿಂದ ಲಕ್ಷಗಟ್ಟಲೆ ಅರ್ಜಿಗಳನ್ನು ಸ್ವೀಕರಿಸಿ ಪ್ರಾರಂಭದ ದಿನಗಳಲ್ಲಿ ತರಬೇತಿ ಪಡೆದ ಸದಸ್ಯರಿಗೆ ತರಬೇತಿ ಭತ್ಯೆಯನ್ನು ಅವರವರ ಖಾತೆಗಳಿಗೆ ಜಮಾ ಮಾಡಲಾಗಿರುತ್ತದೆ. ಆದರೆ ಇತ್ತೀಚೆಗೆ ಸುಮಾರು ಮೂರು ತಿಂಗಳಿನಿಂದ ತರಬೇತಿ ಪಡೆದವರಿಗೆ ಯಾವುದೇ ಭತ್ಯೆ ಜಮೆಯಾಗುತ್ತಿಲ್ಲ. ಪ್ರತಿ ಫಲಾನುಭವಿಗಳಿಗೆ ಉಚಿತವಾಗಿ ರೂಪಾಯಿ ಹದಿನೈದು ಸಾವಿರ ಮೌಲ್ಯದ ಟೂಲ್ ಕಿಟ್ ನೀಡುವ ಭರವಸೆ ನೀಡಿರುತ್ತಾರೆ. ಕೆಲವು ತರಬೇತಿ ಕೇಂದ್ರಗಳ ಸದಸ್ಯರಿಗೆ ಟೂಲ್ ಕಿಟ್ ಬಂದ ಬಗ್ಗೆ ಮಾಹಿತಿ ದೊರೆತಿದೆ. ಆದರೆ ಇದುವರೆಗೆ ನಮ್ಮ ಸಂಘದ ಯಾವುದೇ ಫಲಾನುಭವಿಗೂ ಟೂಲ್ ಕಿಟ್ ಬಂದಿರುವುದಿಲ್ಲ ಎಂದು ತಿಳಿಸಿದಾಗ ನಮ್ಮ ಸದಸ್ಯರಿಗೆ ಕಿರುಕುಳ ನೀಡುತ್ತಿದ್ದಾರೆ ಎಂದು ಕರ್ನಾಟಕ ಸ್ಟೇಟ್ ಟೈಲರ್ ಅಸೋಸಿಯೇಷನ್ ಉಡುಪಿ ಜಿಲ್ಲಾ ಸಮಿತಿ ಜಿಲ್ಲಾಧ್ಯಕ್ಷರಿಗೆ ಮನವಿ ನೀಡಿದರು. ಈ ಸಂದರ್ಭ ಮಾತನಾಡಿದ ಉಡುಪಿ ಜಿಲ್ಲಾ ಸಮಿತಿ ಪ್ರಧಾನ ಕಾರ್ಯದರ್ಶಿ ದಯಾನಂದ ಕೋಟ್ಯನ್, ಈಗಾಗಲೇ ಕರ್ನಾಟಕ ಸ್ಟೇಟ್ ಟೈಲರ್ಸ್ ಅಸೋಸಿಯೇಷನ್ ಎಂಬ ರಾಜ್ಯ ಮಟ್ಟದ ನೋಂದಾಯಿತ ಸಂಘದ ಸದಸ್ಯರಾದ ನಾವು ಈ ಯೋಜನೆಯಡಿಯಲ್ಲಿ ಸಾಲ ಸೌಲಭ್ಯ ಪಡೆಯಲು ಬಹಳಷ್ಟು ತೊಂದರೆ ಅನುಭವಿಸಿರುತ್ತೇವೆ. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಲ್ಲಿ ಈ ಸಮಸ್ಯೆಯಾಗುತ್ತಿರುವ ಬಗ್ಗೆ ಸಂಘದ ಪದಾಧಿಕಾರಿಗಳಾದ ನಾವು ಸದಸ್ಯರಿಗೆ ಯಾವ ರೀತಿ ಸಮಜಾಯಿಷಿ ನೀಡಲಿ? ನಮ್ಮಂತಹ ಬಡ ಶ್ರಮಿಕ ವರ್ಗದವರಿಗೆ ಆಗುತ್ತಿರುವ ತೊಂದರೆಗಳಿಗೆ ಯಾರು ಹೊಣೆ? ಆದ್ದರಿಂದ ಸದರಿ ವಿಷಯದ ಬಗ್ಗೆ ತಾವು ಸೂಕ್ತ ಗಮನಹರಿಸಿ ಸಂಬಂಧಿತ ಪ್ರಾಧಿಕಾರಿಯವರಿಗೆ ವಾಸ್ತವಿಕತೆಯನ್ನು ಮನವರಿಕೆ ಮಾಡಿ ಆದಷ್ಟು ಶೀಘ್ರ ನಮ್ಮ ಸಂಘದಿಂದ ಭಾಗವಹಿಸಿದ ಎಲ್ಲಾ ಫಲಾನುಭವಿಗಳಿಗೆ ಉಚಿತ ಟೂಲ್ ಕಿಟ್ ಹಾಗೂ ತರಬೇತಿ ಭತ್ಯೆ ಕೊಡಿಸಬೇಕು ಎಂದು ಕರ್ನಾಟಕ ಸ್ಟೇಟ್ ಟೈಲರ್ ಅಸೋಸಿಯೇಷನ್ ಉಡುಪಿ ಜಿಲ್ಲಾ ಸಮಿತಿ ಪ್ರಧಾನ ಕಾರ್ಯದರ್ಶಿ ದಯಾನಂದ ಕೋಟ್ಯನ್ ಮನವಿಯನ್ನು ಮಾಡಿಕೊಂಡರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ಸ್ಟೇಟ್ ಟೈಲರ್ ಅಸೋಸಿಯೇಷನ್ ರಾಜ್ಯ ಸಮಿತಿ ಕೋಶಾಧಿಕಾರಿ ಕೆ ರಾಮಚಂದ್ರ, ಉಡುಪಿ ಕ್ಷೇತ್ರದ ಅಧ್ಯಕ್ಷರಾದ ಸುರೇಶ್ ಪಾಲನ್, ರಾಜ್ಯ ಸಮಿತಿ ಕಾರ್ಯದರ್ಶಿ ಶಾಂತಾ ಬಸ್ರೂರು ಸೇರಿದಂತೆ ಆಯಾ ವಲಯ ಸಮಿತಿ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು.
ಈಗ ವಿಶ್ವಕರ್ಮ ವಿಶ್ವಕರ್ಮದಲ್ಲಿ ಈಗ ಕೇಂದ್ರ ಸರ್ಕಾರದ ಬಹಳ ಒಂದು ಪ್ರಾಮುಖ್ಯವಾದ ಯೋಜನೆ. ಈಗ ವಿಶ್ವಕರ್ಮ ಯೋಜನೆಯಲ್ಲಿ ಹದಿನೆಂಟು ಶ್ರಮಿಕರಿಗೆ ಅಂತೇಳಿ ನಮಗೆ ಒಂದು ಘೋಷಣೆ ಮಾಡಿದ್ದಾರೆ. ಅದರಲ್ಲಿ ನಮ್ಮನ್ನು ಕೂಡ ಸೇರಿಸಿದ್ದಾರೆ ಟೈಲರ್ಸ್ನವರು. ಈಗ ಟೈಲರ್ಸ್ನವರನ್ನು ಸೇರಿಸಿದ ಕೂಡಲೇ ಅದಕ್ಕೆ ಒಂದು ಮಾನದಂಡ ಅಂತೇಳಿ ಅವರು ಫಸ್ಟಿಗೆ ಏನು ಮಾಡಲಿಲ್ಲ. ಈಗ ಈಗ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ನೋಡಿ, ಫಸ್ಟಿಗೆ ಅರ್ಜಿ ಹಾಕುವಾಗ ನಮ್ಮನ್ನು ಕರೆಸಿ, ನಮ್ಮ ಪ್ರಮುಖರನ್ನು ಕರೆಸಿ ಮೀಟಿಂಗ್ ಮಾಡಿ ನೀವು ಇಷ್ಟು ಜನ ಸೇರಿಸಲೇಬೇಕು ಅಂತೇಳಿ ಹೇಳಿದ್ದಾರೆ. ಸೇರಿಸಿ ಆದ ಸೇರಿಸಬೇಕಾದ್ರೆ ನಾವು ಪ್ರತಿ ನಮ್ಮದು ಸಂಘಟನೆ ಸಂಘಟನೆ ದೊಡ್ಡ ಮಟ್ಟದ ರಾಜ್ಯ ಮಟ್ಟದ ಸಂಘಟನೆ. ಈ ರಾಜ್ಯ ಮಟ್ಟದ ಸಂಘಟನೆಯಲ್ಲಿ ಎಲ್ಲರನ್ನು ಅಲ್ಲಿ ಅಲ್ಲಿ ಗುಂಪಿನಲ್ಲಿ ಮೀಟಿಂಗ್ ಮಾಡಿಸಿ ಅವರವರ ಒಂದು ಕ್ಯಾಂಪ್ ಮಾಡಿಸಿ ಅದಕ್ಕೆ ಅರ್ಜಿ ಹಾಕಿದ್ದೇವೆ. ಈಗ ಅರ್ಜಿ ಹಾಕಿದ್ದೇವೆ ಅಂತೇಳಿ ಬರೀ ಉಡುಪಿಯಲ್ಲೇ ಹದಿನಾರು ಸಾವಿರ ಟೈಲರ್ಸ್ನವರು ಅರ್ಜಿ ಹಾಕಿದ್ದಾರೆ. ಅದೇ ಇಡೀ ಸ್ಟೇಟಲ್ಲಿ ಎರಡು ಲಕ್ಷ ಮೇಲೆ ಇದ್ದಾರೆ. ಸೆಂಟ್ರಲ್ಗೆ ಹೋಗುವಾಗ ತುಂಬ ಜಾಸ್ತಿ ಆಗ್ತದೆ. ಅದಕ್ಕೆ ಅವರು ಏನು ಹೇಳ್ತಾರೆ, ಈಗ ಟೈಲರ್ಸ್ನವರು ಇಷ್ಟು ಜನ ಇದ್ದಾರಾ, ಇದು ದೊಡ್ಡ ತಪ್ಪು, ಇದರಲ್ಲಿ ಟೈಲರ್ಸ್ನವರೇ ಇಲ್ಲ, ಈ ಮಾಡಿ ಯಾವುದು ಕೂಡ. ಅದಕ್ಕೆ ನಾವು ಈಗ ಏನು ಮಾಡಿದ್ದೇವೆ ಅಂತೇಳಿ ನಮ್ಮ ಉಡುಪಿ ಜಿಲ್ಲಾ ಸಮಿತಿಯಿಂದ ನಿಮ್ಮನ್ನೊಂದು ಭೇಟಿಯಾಗಿ ನಿಮ್ಮ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ನೀವು ಮನವಿ ಮಾಡಬೇಕು, ರಾಜ್ಯ ಸರ್ಕಾರಕ್ಕೂ ಮನವಿ ಮಾಡಬೇಕು ಅಂತೇಳಿ ನಿಮಗೀಗ ಮನವಿಯನ್ನು ರೆಡಿ ಮಾಡಿ ತಂದಿದ್ದೇವೆ. ಇದನ್ನೀಗ
ಓಕೆ.
ಅಸೋಸಿಯೇಷನ್ ಅಥವಾ ಟೈಲರಿಂಗ್ ಮಾಡ್ದ ಅಥವಾ ಬೇಸಿಕ್ ಮಾಡಿದವ್ರಿಗಾದ್ರೂ ಅವಕಾಶ ಕೊಡಬೇಕಿತ್ತು. ಈಗ ಆಶಾ ಕಾರ್ಯಕರ್ತೆ
ಇದು ಈಗ ನಾವು ಇದರ ಬಗ್ಗೆ ಏನು ಡಿಸ್ಕಸ್ ಮಾಡೋಕ್ಕಾಗೋದಿಲ್ಲ. ನಿಮ್ಮ ಮನವಿನ ಕೇಂದ್ರ ಸರ್ಕಾರಕ್ಕೆ ಕಳಿಸ್ತೇವೆ ಅಥವಾ ರಾಜ್ಯ ಸರ್ಕಾರಕ್ಕೆ ಕಳಿಸ್ತೇವೆ. ಸಮಸ್ಯೆ ಏನಂದ್ರೆ ಇದು ಆದರೆ ಟೈಲರಿಂಗ್ ಹಂಗಲ್ಲ, ಒಂದು ಜಾತಿಗೆ ಅಥವಾ ಒಂದು ಸಮುದಾಯಕ್ಕೆ ಸೀಮಿತ ಆಗಿಲ್ಲ,
ಸೀಮಿ ಸೀಮಿತವಾಗಿಲ್ಲ.
ಎಲ್ಲರೂ ಎಲ್ಲರೂ ಟೈಲರಿಂಗ್.
ಎಲ್ಲರೂ ಕಲಿತಾರೆ, ಎಲ್ಲರೂ ಮಾಡ್ತಾರೆ. ಅದು ಅಪ್ಲಿಕೇಶನ್ ಜಾಸ್ತಿ ಆದಾಗ ಅವ್ರಿಗೆ ಗೊತ್ತ ಗೊತ್ತಾಗಿರ್ಬೋದು ಬಹುಶಃ, ಓ ಇದು ಒಂದು ಸಮುದಾಯ ಇದನ್ನು ಮಾಡ್ತಾ ಇಲ್ಲ, ಇದನ್ನು ಎಲ್ಲರೂ ಮಾಡ್ತಾ ಇದ್ದಾರೆ ಅಂತ ಬಹುಶಃ ಕೈ ಬಿಟ್ಟಿರ್ಬೋದು, ಗೊತ್ತಿಲ್ಲ. ಬಟ್ ಈಗಲೂ ಯಾವಾಗ ಇದು ಮಾಡ್ತಾರೆ ಗೊತ್ತಿಲ್ಲ, ಮನೆಗೆ ಹೋದಾಗ ನೀವು ಎಂ ಪಿ ಹಾಂ ಹಾಂ ಹಾಂ
ಸಮುದಾಯ ಇದೆ ಇದೆ ಮೇಡಮ್. ಯಾಕಂದ್ರೆ ಉತ್ತರ ಭಾರತದಲ್ಲಿ ಸಮುದಾಯ ಇದು ಸಿಂಪಿಗ ಅಂತೇಳಿ ಒಂದು ಸಮುದಾಯ ಉಂಟು, ದರ್ಜಿ.
ದರ್ಜಿ, ಸಿಂಪಿಗ.
ಹಾಂ ಅಲ್ಲ, ದರ್ಜಿಗಳು ಇದ್ದಾರೆ ಅಲ್ಲಿ, ಬಟ್ ಇಲ್ಲಿ ಆ ರೀತಿ ಇಲ್ಲ ಅಲ್ಲ ಬಹುಶಃ.
ಹಾಂ, ಇಲ್ಲಿ ಇಲ್ಲಲ್ಲ,
ಅದು ಅದಕ್ಕೋಸ್ಕರ ಪಾಲಿಸಿ ಡಿಸಿಷನ್ ಮಾಡಿರ್ಬೋದು. ನೀವೊಮ್ಮೆ ಎಂ ಪಿ ಅವರಿಗೆ ಭೇಟಿಯಾಗಿ ಎಂ ಪಿ ಅವರಿಗೆ ಒಂದು ಮನವಿ ಕೊಡಿ, ಯಾಕಂದ್ರೆ
ಅಲ್ಲ ಮೇಡಮ್, ಅದೀಗ ಆಶಾ
ಇದೀಗ
ಅವರು ನೇರವಾಗಿ
ಕಾರ್ಯಕರ್ತೆ ಅಂತ ಹೇಳಿದ್ಮೇಲೆ ಅದೀಗ ಸರ್ಕಾರದ ಅಪಾಯಿಂಟ್ ಅಲ್ಲ ಮೇಡಮ್, ಅವ್ರಿಗೆ ಆಶಾ ಕಾರ್ಯಕರ್ತೆ ಅವರು ಹೇಗೆ ಕೊಟ್ಟರು
ಯಾವುದು ಅಲ್ಲ ಗೊತ್ತಿಲ್ಲ ಅದು. ಈಗ ಅವರೆಲ್ಲ ಆನ್ಲೈನಲ್ಲಿ ಅವರವರ ಅಪ್ಲಿಕೇಶನ್ ಹಾಕುವಂಥದ್ದು ಹಾಕಿರ್ಬೋದು, ಯಾರದು ಇದು ಮಾಡಕ್ಕೆ ಹೋಗುದಿಲ್ಲ.
ಹೌದು
ಮತ್ತೆ ಅಲ್ಲಿ ಗ್ರಾಮ ಪ್ರವೇಶ ಮಾಡಿದ್ಮೇಲೆ ಅದು ಮುಗೀತು, ಅಲ್ಲಿ ಇದಾಗುವಂಥದ್ದು. ಹಂಗಾಗಿ ಅದು ಮತ್ತೆ ಹೋಗುತ್ತೆ ಸ್ಟೇಟ್ ಲೆವೆಲ್.
ಕೊಡ್ಲಿಲ್ಲ, ಯಾರ್ಯಾರಿಗೆ ಅವರಿಗೆ ಬೇಕಾದವರಿಗೆ ಕೊಟ್ಟಿದ್ದಾರೆ.
ಹ್ಮ್
ಈಗ ನಮಗೆ ಇದರಲ್ಲಿ ಕಿಟ್ ಬರ್ತದೆ ಅಂತೇಳಿ ನಾವೆಲ್ಲರೂ ಆಸೆ ಪಟ್ಟು ಈಗ ನಮ್ಮ ಹತ್ರ ಕಾಲ್ ಮಾಡಿ ಕೇಳ್ತಿದ್ದಾರೆ, ನಾವು ಇಷ್ಟು ಸಮಯ ಅರ್ಜಿ ಹಾಕಿ ಇಷ್ಟು ಮಾಡಿದ್ದೇವೆ, ಏನು ಯಾಕಂದ್ರೆ.
ಹ್ಮ್ ಅಲ್ಲ ಹೇಳಿ, ಕೇಂದ್ರ ಸರ್ಕಾರ, ನಾವು ನಿಜ ಹೇಳೋದಕ್ಕೇನು, ಕೇಂದ್ರ ಸರ್ಕಾರದ ಪಾಲಿಸಿ ಡಿಸಿಷನ್ ಹಿಂಗಿದೆ ಅಂತ ಹೇಳಿ ಅದನ್ನು ಸ್ಪೆಸಿಫಿಕ್ ಆಗಿ ಕೇಸ್ ಕೊಡಿ, ಆಗ ಚೆಕ್ ಮಾಡೋಕ್ಕಾಗುತ್ತೆ.
ಹೌದು, ಹಾಂ ಹಾಂ.
ಸುಮ್ಮನೆ ಜನರಲ್ ಆಗಿ ಅದು ಯಾರೋ ಒಬ್ರಿಗೆ.
ಯೋಜನೆಯಲ್ಲಿ ಟೈಲರ್ಗೆ ಮಾತ್ರ ಅಲ್ಲದೆ ಗೌರ್ಮೆಂಟ್ ಅಪಾಯಿಂಟ್ಗಳು ಸಹ ಅದನ್ನ ತಗೊಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಈಗ ಆಶಾ ಕಾರ್ಯಕರ್ತೆ ಇರ್ಬೋದು ಅಥವಾ ಅಂಗನವಾಡಿ ಕಾರ್ಯಕರ್ತೆಯವರಿಗೆಲ್ಲ ಅಪ್ಲಿಕೇಶನ್ ಹಾಕಿ ಅವರಿಗೆ ಒಂದು ಟ್ರೈನಿಂಗ್ ಇಲ್ಲದೇನೆ ಒಂದೇನೋ ಅದು ಟ್ರೈನಿಂಗ್ ಭತ್ಯೆ ಏನು ಬರ್ತದೆ ನಾಲ್ಕು ಸಾವಿರ ಅದು ಬಂದಿದೆ ಈಗಾಗಲೇ. ಈಗ ನಿಜವಾಗ್ಲೂ ಟೈಲರಿಂಗ್ ಕಲಿತು ಒಂದು ವಾರ ತನಕ ಟ್ರೈನಿಂಗಿಗೆ ಹೋಗಿ ಅವರಿಗೆ ಹಣ ಬರದೇ ಇದ್ದವರು ತುಂಬ ಜನ ಇದ್ದಾರೆ. ಈಗ ಕೆಲವು ಸೆಂಟ್ರ್ಗಳಲ್ಲಿ ಏನು ಮಾಡ್ತಾ ಇದ್ದಾರೆ, ಟ್ರೈನಿಂಗ್ ಅಂತೇಳಿ ಕರೆಸ್ಕೊಂಡು ಅವರಿಗೆ ಉಚಿತವಾಗಿ ಕೆಲ ವ್ಯವಸ್ಥೆಗಳನ್ನ ಮಾಡಿಕೊಟ್ಟು ಅವರು ಅಂದು ಬೆಳಿಗ್ಗೆಯಿಂದ ಸಂಜೆ ತನಕ ಇದ್ದರೆ ಅವರ ಟ್ರೈನಿಂಗ್ ಮುಗೀತದೆ. ಒಂದೇ ದಿನಕ್ಕೆ ಮುಗಿಸಿ ಅವರಿಗೆ ಸಹ ಬಸ್ಸಿನ ಒಂದು ಏನು ವ್ಯವಸ್ಥೆ ಅವರು ಇದು ಬಂದಿದೆ ಅವರಿಗೆ. ಮತ್ತೆ ಏನಂತ ಹೇಳಿದ್ರೆ ಈಗ ಆಶಾ ಕಾರ್ಯಕರ್ತೆ ಇರ್ಬೋದು ಅಥವಾ ಅಂಗನವಾಡಿ ಕಾರ್ಯಕರ್ತೆ ಇರ್ಬೋದು, ಅವರೆಲ್ಲರೂ ಒಂದು ಗೌರ್ಮೆಂಟ್ ಅಂಡರಲ್ಲಿ ಕೆಲಸ ಮಾಡುವಂಥವರಿಗೆ ಅವಕಾಶ ಸಿಕ್ಕಿದೆ. ನಮ್ಮ ಟೈಲರ್ ಅಂತವರಿಗೆ ತುಂಬ ಅನ್ಯಾಯ ಆಗ್ತದೆ ಇದರಿಂದ. ಅದು ಸರ್ಕಾರದವರು ಸಲ್ ದಯವಿಟ್ಟು ಅದನ್ನು ಗಮನ ಹರಿಸಬೇಕಂತ ಕೇಳಿ ಕೇಳ್ತಾ ಇದ್ದೇನೆ. ಮತ್ತೆ ಅಂತ ಹೇಳಿದ್ರೆ ಈಗ ಟೈಲರಿಂಗ್ ಏನು ಆಗ್ತಾ ಇದೆ ಅದನ್ನು ತಡೆ ಹಿಡಿದಾರೆ. ಕೆಲವರಿಗೆ ಈಗ ಹಣ ಬರಲಿಲ್ಲ, ಕೆಲವರಿಗೆ ಬ್ಯಾಂಕಿನಿಂದ ತುಂಬ ಸಮಸ್ಯೆ ಆಗಿದೆ, ಬ್ಯಾಂಕಲ್ಲಿ ಲೋನ್ ಕೊಡ್ತಾ ಇಲ್ಲ. ಅವ್ರದ್ದು ಎಲ್ಲಿ ಸಹ ಬ್ಯಾಂಕಲ್ಲಿ ಸಮಸ್ಯೆ ಇಲ್ಲದೇ ಇದುವರೆಗೂ ಯಾವುದೇ ಲೋನ್ ತೆಗಿದೆ, ಯಾವುದೇ ಸಿಬಿಲ್ ಚೆಕ್ಕಲ್ಲಿ ಸಹ ಸಮಸ್ಯೆ ಇಲ್ಲದವರಿಗೂ ಸಹ ಲೋನ್ ಕೊಡ್ತಾ ಇಲ್ಲ. ಅದೇ ಕೆಲವರಿಗೆ ಏನು ಸಹ ಟ್ರೈನಿಂಗ್ ಆಗದೇನೆ ಫೇಕ್ ಸರ್ಟಿಫಿಕೇಟ್ ಇಟ್ಕೊಂಡು ಲೋನ್ ತೆಗಿತಾ ಇದ್ದಾರೆ. ಅಂಥವ್ರನ್ನ ಕೇಂದ್ರ ಸರ್ಕಾರ ಗುರುತಿಸಿ ನಿಜವಾದ ಟೈಲರ್ಗಳಿಗೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕಂತ ಎಲ್ಲ ಮಹಿಳೆ ಪರವಾಗಿ ಹಾಗೆ ಅಸೋಸಿಯೇಷನ್ ಪರವಾಗಿ ಕೇಳಿಕೊಳ್ತಾ ಇದ್ದೇನೆ.
ಪ್ರಾರಂಭದಲ್ಲಿ ಇದರಲ್ಲಿ ಎಲ್ಲರನ್ನು ಸೇರಿಸಬೇಕು ಎನ್ನುವ ಉದ್ದೇಶದಿಂದ ಹದಿನೆಂಟು ಶ್ರಮಿಕ ವರ್ಗದವರಿಗೆ ಇದರಲ್ಲಿ ಒಂದು ಸಾಲ ಸೌಲಭ್ಯ ಹಾಗೆ ತರಬೇತಿ ಭತ್ಯೆ ಅಂತೇಳಿ ಎಲ್ಲ ಯೋಜನೆಯನ್ನು ಮಾಡಿದ್ದಾರೆ. ಅದು ಅಲ್ಲದೆ ಉಚಿತವಾಗಿ ಒಂದು ಹದಿನೈದು ಸಾವಿರ ರೂಪಾಯಿ ಮೌಲ್ಯದ ಉಚಿತ ಕಿಟ್ ಕೊಡುವ ವ್ಯವಸ್ಥೆಯನ್ನು ಕೂಡ ಕೇಂದ್ರ ಸರ್ಕಾರ ಮಾಡಿದೆ. ಈ ಈಗ ಏನಾಗಿದೆ ಅಂತೇಳಿದರೆ, ನಮ್ಮ ಟೈಲರ್ಸ್ ಬಿಟ್ಟು ಬೇರೆ ಒಂದು ಎರಡು ಶ್ರಮಿಕ ವರ್ಗದವರನ್ನು ಇದರಲ್ಲಿ ಕೈ ಬಿಟ್ಟಿದ್ದಾರೆ. ಹಾಗಾಗಿ ನಾವು ಈಗ ಏನು ಮಾಡಬೇಕು, ಎಂತ ಮಾಡಬೇಕು ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಮನ ಇದು ನಮ್ಮ ನೋವನ್ನು ಮುಟ್ಟಿಸಬೇಕೆನ್ನುವ ಉದ್ದೇಶದಿಂದ ಜಿಲ್ಲಾಧಿಕಾರಿ ಮುಖಾಂತರ ಮನವಿ ಕೊಟ್ಟಿದ್ದೇವೆ. ಅದಕ್ಕೆ ಅವರು ಸ್ಪಂದಿಸಿದ್ದಾರೆ. ನಾವು ನೋಡುವ ಮಾಡ್ತೇನೆ, ಕೇಂದ್ರ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೇನೆ ಅಂತ ಹೇಳಿದ್ದಾರೆ. ಈಗ ತರಬೇತಿ ಆದವರಿಗೂ ಕೂಡ ಅವರ ತರಬೇತಿ ಭತ್ಯೆ ಬರಲಿಲ್ಲ, ಸಾಲ ಪಡ್ಕೊಂಡವರಿಗೂ ಸಾಲ ಪಡ್ಕೊಳ್ಳಿಕ್ಕೆ ಹೋದರೂ ಕೂಡ ಸಾಲ ಸಿಗ್ತಾ ಇಲ್ಲ ಸರಿಯಾಗಿ. ಅದೇ ಅಷ್ಟೇ ಅಲ್ಲದೆ ಕೆಲವೊಂದು ತರಬೇತಿ ಕೇಂದ್ರದಲ್ಲಿ ನಮಗೆ ಕರೆ ಮಾಡಿ ಹೇಳ್ತಿದ್ದಾರೆ ನಿಮಗೆ ಕಿಟ್ ಬಂದಿದೆ ಅಂತೇಳಿ. ಅಲ್ಲಿ ಕಿಟ್ ಬಂದಿದೆ ಅಂತೇಳಿ ತಗೊಳ್ಳಿಕ್ಕೆ ಹೋದರೆ ಅಲ್ಲಿ ಕಿಟ್ ಇರುವುದಿಲ್ಲ. ನೀವು ತರಬೇತಿ ಮಾಡಬೇಕು, ತರಬೇತಿಯಿಂದ ನಿಮಗೆ ಒಳ್ಳೆಯ ಇದಿದೆ ಅಂದರೆ ಅಂದರೆ ಅದು ಅವರ ಪ್ರಯೋಜನವನ್ನು ಅವ್ರು ಮಾಡಿಕೊಳ್ತಾ ಇದ್ದಾರೆ. ನಮ್ಮಂಥ ಪಾಪದವರನ್ನು ಈಗ ಬಲಿಪಶು ಮಾಡ್ತಾ ಇದ್ದಾರೆ. ಹಾಗಾಗಿ ಕಿಟ್ಟು ಈಗ ಕೇಂದ್ರ ಸರ್ಕಾರದಲ್ಲಿ ನಾವು ಈಗ ಏನು ಮನವಿ ಮಾಡೋದು, ಕೇಂದ್ರ ಸರ್ಕಾರಕ್ಕೆ ಮಾತ್ರ ಅಲ್ಲ, ಈಗ ಇಲ್ಲಿನ ಸ್ಥಳೀಯ ಎಲ್ಲ ಶಾಸಕರಿಗೂ ಮತ್ತು ಮಾಧ್ಯಮದವರಿಗೂ ಆಮೇಲೆ ಆಮೇಲೆ ಲೋಕಸಭಾ ಸದಸ್ಯರಿಗೂ ಇದರ ಮನವಿಯನ್ನು ಕೊಡ್ತಾ ಇದ್ದೇವೆ. ಅವರು ಎಲ್ಲರೂ ಕೂಡ ಇದರ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕು ಅಂತೇಳಿ ನಾವು ಎಲ್ಲರ ಹತ್ರ ಮನವಿ ಮಾಡಿಕೊಳ್ತಾ ಇದ್ದೇವೆ. ಅಷ್ಟೇ ಅಲ್ಲದೆ ನಮ್ಮ ಯಾರು ಇಷ್ಟವರೆಗೆ ಈ ವಿಶ್ವಕರ್ಮದಲ್ಲಿ ಅರ್ಜಿ ಹಾಕಿದ್ದಾರೆ ಅವರೆಲ್ಲರಿಗೂ ಇದರ ಪ್ರಯೋಜನ ಸಿಗಲೇಬೇಕು. ಸಿಗದಿದ್ದರೆ ಮತ್ತೆ ನಾವು ನಮ್ಮ ಸಂಘಟನೆ ರಾಜ್ಯ ಮಟ್ಟದ ಸಂಘಟನೆ, ದೊಡ್ಡ ಸಂಘಟನೆ, ಈಗಾಗಲೇ ಒಂದೂವರೆ ಲಕ್ಷಕ್ಕೂ ಅಧಿಕ ಜನ ಸದಸ್ಯರಾಗಿದ್ದೇವೆ. ನಾವು ಅಲ್ಲಿ ನೋಂದಣಿ ಮಾಡಿ ಸದಸ್ಯತ್ವವನ್ನು ಪಡ್ಕೊಂಡಿದ್ದೇವೆ. ಇದು ನಮ್ಮ ಅದರ ಗುರುತು ಚೀಟಿ. ಹಾಗಾಗಿ ಇಷ್ಟು ಜನ ನಾವು ಹೋರಾಟ ಮಾಡಲಿಕ್ಕೆ ತಯಾರಿದ್ದೇವೆ. ಅದಕ್ಕೋಸ್ಕರ ನಮಗೆ ಟೈಲರ್ಸ್ನವರಿಗೆ ಇದನ್ನು ಕೂಡಲೇ ಜಾರಿ ಮಾಡಬೇಕು. ಅದು ತರಬೇತಿ ಆದವರಿಗೆ ಉಚಿತ ಕಿಟ್ ಏನು ಉಂಟು ಅದು ತ ಸಿಗಲೇಬೇಕೆನ್ನುವ ಒಂದು ಉದ್ದೇಶದಿಂದ.